ಸುಳ್ಯದಲ್ಲೂ ಈಗ ಆಧುನಿಕ ಚಿಕಿತ್ಸೆ ಅಗ್ಗದ ದರದಲ್ಲಿ ಜನರಿಗೆ ದೊರೀತಾ ಇದೆ. ಹೊಸ ಹೊಸ ತಂತ್ರಜ್ಞಾನ, ವೈದ್ಯಕೀಯ ಪರಿಕರಗಳು ಸುಳ್ಯದ KVG medical ಕಾಲೇಜಿನ ಬತ್ತಳಿಕೆಗೆ ಸೇರಿಕೊಳ್ತಾ ಇದೆ. ಅಂತಹ ಆಧುನಿಕ ತಂತ್ರಜ್ಞಾನದ ಪೈಕಿ ಇದೀಗ ಹೊಸದಾಗಿ ಆರಂಭಗೊಂಡಿರುವ ಕ್ಯಾಥ್ ಲ್ಯಾಬ್ ಕೂಡ ಒಂದು. KVG medical college ಮತ್ತು ಆಸ್ಪತ್ರೆಯ ಮುಕುಟಕ್ಕೆ ಸೇರಿದ ವಿಶೇಷ ತಂತ್ರಜ್ಞಾನ ಇದೀಗ ಎಲ್ಲರ ಆಕರ್ಷಣೆಯಾಗಿದೆ. ಏನಿದು ಕ್ಯಾಥ್ ಲ್ಯಾಬ್? ಏನಿದರ ವಿಶೇಷತೆ? ಕ್ಯಾಥ್ ಲ್ಯಾಬ್ ಸುಳ್ಯಕ್ಕೆ ಅವಶ್ಯಕವಾಗಿತ್ತು. ಓರ್ವ ರೋಗಿ ಹಠಾತ್ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಒಳಗಾಗುವ ಸಂದರ್ಭದಲ್ಲಿ ಇನ್ನು ಮುಂದೆ ದೂರ ಓಡಬೇಕಾಗಿಲ್ಲ. ಸುಳ್ಯದಲ್ಲಿಯೇ ಚಿಕಿತ್ಸೆ ಪಡೆದುಕೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ.
ನಮ್ಮ ಈ ಸಂಸ್ಥೆ ಡಾಕ್ಟರ್ ವೆಂಕಟರಮಣ ಗೌಡ ಅವರು ಸಾಧಾರಣ 30 ವರ್ಷ ಮೊದಲೇ ಈ ಸಂಸ್ಥೆಯನ್ನು ಶುರು ಮಾಡಿದರು. ಇಲ್ಲಿ ಈ ಹಳ್ಳಿ ಪ್ರದೇಶ ಜನರಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಕಲ್ಪಿಸಬೇಕಂತ ಹೇಳಿ ಶುರು ಮಾಡಿದಂಥ ಸಂಸ್ಥೆ. ಮತ್ತು ಈಗ ಅವರ ಮಗ ಡಾಕ್ಟರ್ ಚಿದಾನಂದ ಅವರು ಇದನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ನಮಗೆ ಈಗ ಲಾಸ್ಟ್ 4 ತಿಂಗಳಿಂದ ನಾವು ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಲೇಟೆಸ್ಟ್ ತಂತ್ರಜ್ಞಾನ ಉಪಯೋಗಿಸಿ ಕ್ಯಾತ್ ಲ್ಯಾಬನ್ನು ಶುರು ಮಾಡಿದ್ದೇವೆ. ಹಾರ್ಟ್ ಅಟ್ಯಾಕ್ ಆಗಿ ಬಂದ ಪೇಷಂಟ್ಸ್ಗಳಿಗೆ ಟ್ರೀಟ್ಮೆಂಟನ್ನು ಶುರು ಮಾಡಿದ್ದೇವೆ. ಹಾಗೂ ಈಗ ಈ ಸುತ್ತಮುತ್ತಲಿನ ಪ್ರದೇಶ ಅಂದರೆ ಮಂಗಳೂರಿಂದ ಸಾಧಾರಣ ಮಡಿಕೇರಿ, ಮೈಸೂರು, ಪೆರಿಯಪಟ್ಟಣ, ಕುಶಾಲನಗರ, ಸೊ ಇದರ ಮಧ್ಯದಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲದೆ ಈ ಚಿಕ್ಕ ಹಳ್ಳಿಯಲ್ಲಿ KVG medical ಕಾಲೇಜಲ್ಲಿ ನಾವು ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿಯನ್ನು ಶುರು ಮಾಡಿದಂತೆ. ಅದಲ್ಲದೆ ಈಗ ಲೇಟೆಸ್ಟ್ ಕಳೆದ ವಾರ ನಾವು ಬೈಪಾಸ್ ಮಾಡುವಂಥ ಕೇಸು, 3 ವೆಸಲ್ಸ್, 3 ರಕ್ತನಾಳಗಳು ಬ್ಲಾಕ್ ಆಗಿದ್ದು ಅದನ್ನು ಬೈಪಾಸ್ ಮಾಡುವಂಥ ಸ್ಥಿತಿಯಲ್ಲಿ ಪೇಷಂಟು ಬೇಡ ಅಂತ ಹೇಳಿದ್ದ ಕಾರಣಾಗಿ ನಾವು ಅದನ್ನು ಸ್ಟೆಂಟ್ ಹಾಕಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಓಪನ್ ಮಾಡಿ ಕೊಟ್ಟಿದ್ದೇವೆ. ಅದೊಂದು complex procedure, left main complex angioplasty ಅಂತ ಹೇಳ್ತೇವೆ, ಟ್ರಿಪಲ್ ಸ್ಟಂಟಿಂಗ್ ಮಾಡಿ ಕೊಟ್ಟಿದ್ದೇವೆ. ಸೊ ಪೇಷಂಟ್ ಹುಷಾರಾಗಿ ಕಳೆದ ವಾರ ಡಿಸ್ಚಾರ್ಜ್ ಆಗಿದ್ದಾರೆ. ಸೊ ಇಂಥ latest advanced technology cath lab ವ್ಯವಸ್ಥೆಗಳು ಇಲ್ಲಿ ಈಗ ಕಳೆದ 4ರಿಂದ 5 ತಿಂಗಳಿಂದ ನಡೀತಾ ಹೋಗ್ತಾ ಇದೆ.
ಕ್ಯಾಥ್ ಲ್ಯಾಬ್ ಅಂದ್ರೆ ಕಾರ್ಡಿಯಾಕ್ ಕ್ಯಾಥಟೈಸೇಷನ್ ಲ್ಯಾಬ್ ಅಂತ ಕರಿತೀವಿ. ಅಂದ್ರೆ ಹೃದಯ ಸಂಬಂಧಿ ರೋಗಗಳ ಅತ್ಯಾಧುನಿಕ ತಪಾಸಣೆ ಮತ್ತು ಚಿಕಿತ್ಸೆಗೆ ಸಂಬಂಧಿಸಿದಂತೆ ಇರುವ ಸೌಲಭ್ಯ. ರಕ್ತನಾಳಗಳ ಬ್ಲಾಕ್ ಪತ್ತೆ ಮಾಡುವ ಕೊರೋನರಿ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಮೊದಲಾದವುಗಳನ್ನು ಇಲ್ಲಿ ನಿರ್ವಹಿಸಲಾಗುತ್ತೆ. ಹೃದಯಾಘಾತಕ್ಕೆ ಸಂಬಂಧಿಸಿದ ತುರ್ತು ಚಿಕಿತ್ಸೆ ನೀಡುವ ವ್ಯವಸ್ಥೆಯು ಇದರಲ್ಲಿದೆ. ಐಸಿಯು ಮಾದರಿಯಲ್ಲಿ 24 ಗಂಟೆಯೂ ಕಾರ್ಯನಿರ್ವಹಿಸುತ್ತದೆ. ಹೃದಯ ಚಿಕಿತ್ಸಾ ತಜ್ಞರ ಜೊತೆಗೆ ಪ್ರತ್ಯೇಕ ರೇಡಿಯಾಲಜಿ ಟೆಕ್ನಿಷಿಯನ್ಗಳು, ನರ್ಸ್ಗಳು ಇಲ್ಲಿ ಲಭ್ಯರಿರುತ್ತಾರೆ.
ಈ ಸೌಲಭ್ಯಗಳು 24 hours availability with emergency department, cath lab, angiogram, angioplasty ಇಲ್ಲಿ ಅವೈಲೇಬಲ್ ಇದೆ. ಈ ಊರಿನ ಜನರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇದೀಗ ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ಕ್ಯಾಥ್ ಲ್ಯಾಬ್ ಆರಂಭವಾಗಿದೆ. ಜನರ ಸೇವೆಗೆ ದೊರಕ್ತಾ ಇದೆ. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಆಗಿ ಬಂದ ರೋಗಿಯೊಬ್ಬರಿಗೆ ತ್ವರಿತ ಚಿಕಿತ್ಸೆ ನೀಡಿ ಆಂಜಿಯೋಪ್ಲಾಸ್ಟಿ ಮಾಡಿ ಸ್ಟಂಟ್ ಅಳವಡಿಸಲಾಗಿದೆ. ರೋಗಿ ಚೇತರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ವೈದ್ಯರ ತಂಡದ ಪರಿಶ್ರಮವೂ ಸಫಲತೆ ಕಂಡಿದೆ. ಅತ್ಯಾಧುನಿಕ ಕ್ಯಾಥ್ ಲ್ಯಾಬ್ನೊಂದಿಗೆ ಸುಸಜ್ಜಿತ ವ್ಯವಸ್ಥೆ, ಪರಿಣತಿ ಪಡೆದ ಕೆವಿಜಿಯ ವೈದ್ಯರ ತಂಡ ನಿರಂತರವಾಗಿ ಆರೋಗ್ಯ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ PRO 7353752223 ಸಂಪರ್ಕಿಸಬಹುದು.